ಚೆನ್ನಾಗಿದೆ, ಸ್ಟೋರಿ ಕೂಡ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್. ಹೆಂಗೆ ಅನ್ನಿಸ್ತಂದ್ರೆ ಒಳ್ಳೆ ಚೆನ್ನಾಗಿ ಇಷ್ಟ ಅನ್ನಿಸ್ತು ಇದು. ಅಂದರೆ ಒಂದು ಸಲ ಇವರು ದುರ್ಜನರೆಲ್ಲ ಅಸಹಾಯಕರಿಗೆ ದೌರ್ಜನ್ಯ ತೋರಿಸ್ತಿರ್ತಾರೆ. ಅವ್ರನ್ನ ಯಾವ ಥರ ಸದೆ ಬಡಿಬೇಕು, ಅವ್ರನ್ನ ಸದೆ ಬಡಿಬೇಕಾದ್ರೆ ಏನು ಮಾಡಬೇಕು, ಯಾವುದೇ ಒಂದು ಸಮರ ಕಲೆಯನ್ನು ಕಲಿತ್ರೆ ಒಂದು ಅನುಕೂಲ ಆಗುತ್ತೆ ಅನ್ನುವಂಥದ್ದು ಒಂದು ಸಬ್ಜೆಕ್ಟ್ ಇದೆ. Thank you.
Sir ಹೇಗೆ ಅನಿಸ್ತು? ಸೂಪರ್ ಆಗಿದೆ.
ಇಲ್ಲ,
ಸರ್ ಹೇಗಿದೆ ಮೂವಿ? ಹೇಗಿದೆ?
ಮೂವಿ ಚೆನ್ನಾಗಿದೆ.
ಮೂವಿ ತುಂಬಾ ಇಷ್ಟ ಆಯ್ತು ಸರ್. ಡಾಲಿ ಸರ್ ಎಂಟ್ರಿ ಇಷ್ಟ ಆಯ್ತು ಸರ್. ಮತ್ತೆ nagabhushan ಸರ್ ಆಕ್ಟಿಂಗ್ ಇಷ್ಟ ಆಯ್ತು. ಮತ್ತೆ ಕಾಮಿಡಿ ಇದೆ, ಎಮೋಷನ್ಸ್ ಇದೆ. ಫ್ಯಾಮಿಲಿ ಮೂವಿ ಸರ್. ಮಕ್ಕಳು ಸಮೇತ, ಮಕ್ಕಳು ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು. Okay, thank you.
nagabhushan ಅವ್ರ ಆಕ್ಟಿಂಗ್ ಅಂತೂ ಸೂಪರ್ ಆಗಿತ್ತು, ಎಲ್ಲ ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಚೆನ್ನಾಗಿದೆ ಮೂವಿ.
ಫೈಟ್.
ಕಾಮಿಡಿನೂ ಇದೆ, ಫೈಟಿಂಗು ಇದೆ, ಒಂದು ಮೆಸೇಜು ಇದೆ ಪಬ್ಲಿಕ್ಕಿಗೆ, ಚೆನ್ನಾಗಿದೆ. ಡಾಲಿ ಅವ್ರು ಚೆನ್ನಾಗಿದೆ ಎಂಟ್ರಿ, ಅವ್ರ ಫೈಟಿಂಗು ಚೆನ್ನಾಗಿದೆ.
ಮೂವಿ ನೋಡಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಕರೆಕ್ಟ್ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಲವ್ ಸ್ಟೋರಿನೂ ಇದೆ, ತುಂಬಾ ಚೆನ್ನಾಗಿ ಬಂದಿದೆ ಫಿಲಮ್, ತುಂಬಾ ಚೆನ್ನಾಗಿ.
ಮೂವಿ ಮಾತ್ರ ಸೂಪರ್ ಇದೆ. ಎರಡು ಮಾತು ಮಾತಾಡೋಂಗಿಲ್ಲ. ದೊಡ್ಡೋರಿಂದ ಚಿಕ್ಕೋರಿಂದ ಇರ್ತಿ ದೊಡ್ಡೋರ್ ಗಂಟ ಬಂದು ನೋಡ್ಬೋದು. ಚಿಕ್ಕ ಮಕ್ಕಳು ಬಂದು ನೋಡಿದ್ರು ಫುಲ್ಲು ಕಾಮಿಡಿ ನಕ್ಕೊಂಡು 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 ಎಲ್ಲ ನೋಡ್ತಾರೆ. ಆಸಾಮಲ ಇದೆ ಮೂವಿ ಮಾತ್ರ. ಡಾಲಿ ಅವ್ರ ಮಾತ್ರ ಎಂಟ್ರಿ ಮಾತ್ರ ಆಸಾಮಲ ಇದೆ. ನಾನು ನೋಡಿದ್ದು ಬಂದ್ಬಿಟ್ಟು ಡಾಲಿ ಅವ್ರದ್ದು ಇದು ಟಗರುಲ್ಲಿ ನೋಡಿದ್ದು, ಇದ್ರಲ್ಲಿ ಇನ್ನೂ ಸೂಪರ್ ಆಗಿ ತೋರಿಸಿದ್ದಾರೆ. ಓ, ಅವ್ರ ಬಗ್ಗೆ ಏನು ಮಾತಾಡೋಂಗೆ ಇಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಓಕೆ.
ಚೆನ್ನಾಗಿದೆ ಮೂವಿ. ಎಲ್ಲಾರ್ದು ಆಕ್ಟಿಂಗ್ ಚೆನ್ನಾಗಿದೆ. ಫೈಟಿಂಗ್ ಸೀನ್ಸ್, daallydhananjay ಅವರು ಮುಂಚೆಯಿಂದನೂ ಒಳ್ಳೆ ಆಕ್ಟರು. ಸೊ ಹೊಸಬ್ರು nagabhushan ಅವರು ತುಂಬ ಚೆನ್ನಾಗಿ ಮಾಡಿದ್ದಾನೆ. ಕಾಮಿಡಿ ಸೀನ್ಸ್ ಎಲ್ಲ ಚೆನ್ನಾಗಿದೆ. Over all family movie, family ಎಲ್ಲರೂ ಕೂತ್ಕೊಂಡು ನೋಡ್ಬೋದು ಅಂತ ನನ್ಗೆ ಅನ್ಸುತ್ತೆ. ಹಾ ಹೌದು, ಅವ್ರದ್ದು ಬಟ್ ಚೆನ್ನಾಗಿದೆ. ಅವ್ರದ್ದು ಒಂಥರ, ಅವ್ರದ್ದೇ ಒಂಥರ ಲಾಸ್ಟ್ವರೆಗೂ ಅವ್ರದ್ದು ಒಂದು ಇಂಪ್ರೆಷನ್ ಜಮಾಯಿಸುತ್ತೆ. ಸೊ daallydhananjayದವ್ರದ್ದು ಸೂಪರ್, ಅವ್ರ ಆ್ಯಕ್ಟಿಂಗ್ ಅಂತೂ ಹೇಳಲಿಕ್ಕೆ ಆಗಲ್ಲ. ಬಟ್ ಹೊಸಬ್ರು nagabhushan ಅವ್ರದ್ದು, he is also a good actor I feel.
Sir, vidyapati ಅನ್ನೋ ಸಿನಿಮಾ ತುಂಬ ಚೆನ್ನಾಗಿದೆ, ಒಳ್ಳೆ ಡೈರೆಕ್ಷನ್ ಮಾಡಿದ್ದಾರೆ. ಅದೊಂದು ಹೀರೋ nagabhushan ಅವರು ಮೊದಲು ಟಗರ ಪಲ್ಯ ಮಾಡಿದರು, ಅದರಲ್ಲೂ ಒಂದು ವೆರೈಟೀಸು ಚೆನ್ನಾಗಿ ಮಾಡಿದ್ದಾರೆ. ಇದರಂತೂ ವಿಭಿನ್ನವಾಗಿದೆ, ತುಂಬ ಕಾಮಿಡಿಯಾಗಿದೆ. ಫಸ್ಟ್ ಎಪಿಸೋಡು, ಸೆಕೆಂಡ್ ಪಾರ್ಟಲ್ಲಂತೂ ತುಂಬ ತುಂಬ ಅದ್ಭುತವಾಗಿದೆ. daallydhanajay entry ಸಿನಿಮಾಕ್ಕೆ ಸೂಪರು. ಮೊದಲನೇ ಟಗರು ಪಲ್ಯ, ಸೆಕೆಂಡ್ ಬಂದು vidyapati. ಆ ಪತಿನ ಯಾವುದೇ ಅವನು ಏನು ಅಮಾಯಕ, ಏನು ಮಾಡದಿರುವಂಥ ವ್ಯಕ್ತಿ ಯಾವ ರೀತಿ ಆ ಪತಿನ ಹೋಲ್ಸ್ಕೊತಾರೆ, ಮತ್ತು ತಂದೆ ತಾಯಿಗಳದ್ದು ಪ್ರೀತಿ ವಿಶ್ವಾಸ, ಆ ಸೆಂಟಿಮೆಂಟ್ ಎಲ್ಲ ತುಂಬ ಚೆನ್ನಾಗಿದೆ. ಈ ಸಿನಿಮಾ ಸೂಪರ್ ಆಗಿದೆ. ಸಾಂಗ್ ಅಂತೂ, ಮೇಕಿಂಗ್ ಅಂತೂ ಎಕ್ಸ್ಟ್ರಾಡಿನರಿ. ಈ ಸಿನಿಮಾ ಗ್ಯಾರಂಟಿ 100 ಆಗುತ್ತೆ. ಎಲ್ಲರೂ ಸಿನಿಮಾನ, kannada ಸಿನಿಮಾನ ಬೆಳೆಸ್ಬೇಕು, ಹರಿಸ್ಬೇಕು, ಬೆಳೆಸಿದ್ರೆ ಸೂಪರ್ ಆಗಿದೆ ಸಿನಿಮಾ, ಸಖತ್ತಾಗಿದೆ ಸರ್.